ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದೇಶದಲ್ಲಿ ಮಬ್ಬಕ್ತರಂತೂ ಕಂಡಾಪಟ್ಟೆ ತುಂಬಿಕೊಂಡು ಬಿಟ್ಟಿದ್ದಾರೆ. ಇವರು ಸುಳ್ಳನ್ನು ಸತ್ಯವನ್ನಾಗಿ, ಸತ್ಯವನ್ನು ಸುಳ್ಳಂತ ತಿಳ್ಕೊಳ್ಳುವಂಥ ಬಹಳ ಚಾಣಾಕ್ಷರು ಇವರು. ಇವರು ತಲೆಯಲ್ಲಿ ಸೆಗಣಿ, ಗಂಜಳ ಇತ್ಯಾದಿ ತುಂಬಿಕೊಂಡ್ಬಿಟ್ಟಿದ್ದಾರೆ. ಇವರಿಗೆ ಸತ್ಯದ ಮಾತುಗಳ ಪಚನ ಆಗೋದಿಲ್ಲ. ಈಗಾಗಲೇ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಇವರು ತೇರ್ಗಡೆಗೊಂಡಿದ್ದಾರೆ, ಉತ್ತೀರ್ಣಗೊಂಡಿದ್ದಾರೆ. ಹೀಗಾಗಿ ವಾಟ್ಸಪ್ ಯೂನಿವರ್ಸಿಟಿಯ ಪ್ರೊಫೆಸರ್ಗಳು, ಅದರ ಡೀನ್ಗಳು, ಜೊತೆಗೆ ಆ ವಿಶ್ವವಿದ್ಯಾಲಯದ ಕುಲಪತಿಗಳು ಏನು ಹೇಳ್ತಾರೋ ಅದು ವೇದವಾಕ್ಯವರಿಗೆ. ಅದನ್ನು ಬಿಟ್ಟು ಇವರು ಯಾವ ಕಡೆ ಅಡಿಗಾಡಿದ್ರು ಸಹಿತ, ಯಾಕಂದರೆ ಇವರ ವಿಚಾರಿಗೆ ವಿಚಾರಗಳಿಗೆ ವಿಚಕ್ಷಣ ಮತಿಗೆ ಕಟ್ಟು ನಿರ್ಬಂಧಗಳನ್ನು ಏರ್ಪಡಿಸಲಾಗಿದೆ. ಹಾಗಾಗಿ ತಪ್ಪು ಇವ್ರದ್ದು ಅಂತ ಹೇಳಲಿಕ್ಕೆ ಬರೋದೇ ಇಲ್ಲ. ಇವರಿಗೆ ನಿರ್ಬಂಧಗಳನ್ನು ಹೇರಿದವ್ರದ್ದು ತಪ್ಪು ಅಂತ ಇವರು ಮುಂದೆ ಆರೋಪಿಸಿದ್ರೆ ಆರೋಪಿಸಬಹುದು ಅಷ್ಟೇ. ಈಗಂತೂ ದೇಶದ ಈ ಸ್ಥಿತಿ ತುಂಬ ಚಿಂತಾಜನಕವಾಗಿದೆ. ಇದಕ್ಕೆ ಹೊಣೆ ಯಾರು ಅಂತ ನಾನು ಬೊಟ್ಟು ಮಾಡಿ ತೋರಿಸ್ಲಿಕ್ಕೆ ಬಯಸೋದಿಲ್ಲ. ಅವ್ರು ಯಾರಂತ ಈಗಾಗಲೇ ನಿಮಗೆ ಮನದಟ್ಟಾಗಿದೆ, ಗೊತ್ತಾಗಿದೆ ಕೂಡ. ಇವ್ರು ಇರೋವರೆಗೂ ಏನೇನೋ ನೋಡಲಿಕ್ಕೆ ಬರ್ತದೋ, ಏನೇನೋ ಕೇಳಲಿಕ್ಕೆ ಬರ್ತದೋ, ಯಾವ್ಯಾವ ಅಸತ್ಯಗಳು ಸುಳ್ಳು, ಸತ್ಯಗಳು ಅಸತ್ಯಗಳು ಸತ್ಯ ಆಗ್ತವೋ, ನಂಗಂತೂ ಗಾಬರಿ ಆಗ್ತಾ ಇದೆ. ನಾನು ಮೊನ್ನೆ ಒಂದು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ. ಕರ್ನಾಟಕದ ಹೈಕೋರ್ಟಿನ ನ್ಯಾಯಮೂರ್ತಿಗಳಾದ, ನಿವೃತ್ತ ನ್ಯಾಯಮೂರ್ತಿಗಳಾದ ಎನ್ ಕುಮಾರ್ ಅವರು ಒಂದು ಅದ್ಭುತವಾದ ಮಾತುಗಳನ್ನು ಹೇಳಿದರು. ಈ ಅದ್ಭುತ ಮಾತುಗಳೇ ಈಗ ಇಂಥ ಅದ್ಭುತ ಮಾತುಗಳನ್ನು ಕೇಳುವಂಥ ಮನಸ್ಥಿತಿಯವರು ನಾವು ಆಗ್ಬೇಕಷ್ಟೇ. ಇದನ್ನು ಕೇಳಿ ಆನಂದ ಪಡಬೇಕು, ಆಶ್ಚರ್ಯ ಪಡಬೇಕು, ಅಥವಾ ದುಃಖಿತರಾಗಬೇಕು, ಚಿಂತಾಕ್ರಾಂತರಾಗಬೇಕು, ಅದು ನಿಮಗೆ ಬಿಟ್ಟಿದ್ದು. ಈ ದೇಶದಲ್ಲಿ ಸಮಾನತೆ ತಂದವರು ನಾವು ನೀವೆಲ್ಲ ಬಲ್ಲಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಸಮಾನತೆಯನ್ನು ತಂದರು ಅಂತ ನಾವು ಭಾವಿಸ್ತೀವಿ. ಇಲ್ಲಂತೆ, ಅದನ್ನು ಅಂಬೇಡ್ಕರ್, ಅದನ್ನು ಶಂಕರಾಚಾರ್ಯ, ಪೂಜ್ಯ ಶ್ರೀ ಶಂಕರಾಚಾರ್ಯರು ಒಂದು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ತಂದ್ರಂತೆ. ಬಾ, ಹಾಗಾದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಸಮಾನತೆಗಾಗಿ ಪರಿತಾಪ ಪಟ್ಟರು ಅಂತಕ್ಕಂಥ ಸಂಗತಿ ಸುಳ್ಳೆ? ಸುಮಾರು ಬ್ರಿಟನ್ ಮತ್ತು ಫ್ರಾನ್ಸ್ ಇತ್ಯಾದಿ ರಾಷ್ಟ್ರಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೊಳೆಯೋದಕ್ಕಿಂತ ಪೂರ್ವದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪ ಕಟ್ಟಿದ್ರು ಅಂತಕ್ಕಂಥ ಮಾತನ್ನ ಈ ದೇಶದ ಪ್ರಧಾನಿ ಹೇಳಿದ್ರಲ್ಲ, ಅದು ಕೂಡ ಸುಳ್ಳೆ ಅಂತ ಅನಿಸ್ತದೆ ನನಗೆ ಇವ್ರ ಮಾತು ಕೇಳಿದ ಮೇಲೆ. ಶಂಕರಾಚಾರ್ಯರು ಬಂದ ಮೇಲೆ ಇಲ್ಲಿ ಸಮಾನತೆ ಬಂತಂತೆ. ಕೆಲವರು ಗೊತ್ತಿಲ್ಲದವರು ಬೀದಿಯಲ್ಲಿ ನಿಂತ್ಕೊಂಡು ಅಂಬೇಡ್ಕರ್ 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 ಅಂದರೆ ಅಂಬೇಡ್ಕರ್ ಆಗ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಒಂದು ಮಾತುಗಳನ್ನು ಕೂಡ, ಉದ್ಗಾರಗಳನ್ನು ಕೂಡ ಅವರು ಎತ್ತಿದ್ದಾರೆ. ಇವರ ಈ ಜ್ಞಾನಕ್ಕೆ, ಈ ಪ್ರೌಢಿಮೆಗೆ, ಈ ಅದ್ಭುತವಾದ ಇತಿಹಾಸ ಪ್ರಜ್ಞೆಗೆ ನಾವೆಲ್ಲ ಹ್ಯಾಟ್ಸಪ್ ಹೇಳಲೇಬೇಕು. ಇಲ್ದಿದ್ರೆ ನಡೀತಾ? ಖಂಡಿತವಾಗಿ ಅವರಿಗೆ ನಾವು ಹ್ಯಾಟ್ಸಪ್ ಹೇಳಲೇಬೇಕಾಗ್ತದೆ. ಶಂಕರ ಪ್ರಶಸ್ತಿ ಪ್ರಧಾನ ಸಮಾರಂಭವೊಂದರಲ್ಲಿ ಈ ಮಾತಾಡಿದ್ದಾಗಿ ಪತ್ರಿಕೆಯಲ್ಲಿ ವರದಿ ಬಂದಿದೆ. ಈ ವರದಿಯನ್ನು ಉಲ್ಲೇಖಿಸಿ ನಾನಿಲ್ಲಿ ಮಾತನಾಡಲೇಬೇಕಾಗಿದೆ. ಆ ವರದಿಯಲ್ಲಿ ಹೇಳಿದಂತೆ ಅವರು ಮಾತನಾಡಿದರೆ ಖಂಡಿತವಾಗಿಯೂ ಅದನ್ನು ನಾವೆಲ್ಲ ಪ್ರಜ್ಞಾವಂತರು ಖಂಡಿಸಲೇಬೇಕಾಗ್ತದೆ.
ಹಾದಿ ಬೀದಿಯಲ್ಲಿರೋರೆಲ್ಲರೂ ಅಂಬೇಡ್ಕರ್ ಅಂಬೇಡ್ಕರ್ ಅಂದರೆ ಅದಾಗಲಿಕ್ಕೆ ಸಾಧ್ಯ ಇಲ್ಲಂತೆ. ಮತ್ತೆ ನೋಡಿದ್ರೆ ಆಶ್ಚರ್ಯ ಅಂದರೆ, ಇದೇ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ, ಫೇಸ್ಬುಕ್ ಮತ್ತು ಟ್ವಿಟರ್ಗಳಲ್ಲಿ ಶಂಕರಾಚಾರ್ಯನ ಆತನ ಮೊಟ್ಟ ಮೊದಲ ವಚನಕಾರಂತೆ. ವಚನಕಾರ ಎಲ್ಲಿ ಎಲ್ಲಿ ಶಂಕರಾಚಾರ್ಯರು? ಎತ್ತಣ ಮಾಮರ ಎತ್ತಣಕ್ಕೆ ಹೋಗಿಲ್ಲ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಹೋಗ್ಲಿ, ಕಂಟೆಂಟ್ ಆದರೂ ಸಂಬಂಧ ಇದೆಯಾ? ಇಲ್ಲ. ಒಂದು ಪೂರ್ವ ಆದರೆ ಇನ್ನೊಂದು ಪಶ್ಚಿಮ, ಒಂದು ಉತ್ತರ ಆದರೆ ಇನ್ನೊಂದು ದಕ್ಷಿಣ. ಒಂದು ಕಡೆ ವೇದಗಳ ಮೂಲಕನೇ ಜಗತ್ತನ್ನು ಆಳ್ಬೇಕಂತ ಕೇಳ್ತಕ್ಕಂಥದ್ದು, ಹುಟ್ಟಿನ ಮೂಲಕ ವ್ಯಕ್ತಿ ಶ್ರೇಷ್ಠ ಕನಿಷ್ಠ ಅಂತ ಹೇಳ್ತಕ್ಕಂಥದ್ದು, ಮತ್ತೊಂದು ಕಡೆ ಜನಧ್ವನಿ, ಎದೆಯ ಧ್ವನಿನೇ ಬಹಳ ಪ್ರಮುಖ ಅಂತಕ್ಕಂಥದ್ದು. ವೇದ, ಶಾಸ್ತ್ರ, ಆಗಮ ಎಲ್ಲವುಗಳು ಸುಳ್ಳು ಅಂತ ಹೇಳ್ತಕ್ಕಂಥದ್ದು ವಚನಕಾರ ಆಶಯವಾಗಿದ್ರೆ, ಶಂಕರಾಚಾರ್ಯ ಆಶಯನೇ ಬೇರೆ. ಅವರು ಯಾರು ವೇದ ಓದ್ತಾರೋ, ಶಾಸ್ತ್ರ ಓದ್ತಾರೋ, ಯಾರು ಓದ್ತಾರೋ ಅವ್ರ ನಾಲಿಗೆ ಕತ್ತರಿಸ್ಬೇಕು, ಯಾರು ಕೇಳ್ತಾರೋ ವೇದಗಳನ್ನ, ಆಗಮಗಳನ್ನ, ಪುರಾಣಗಳನ್ನ ಅವರ ಕಿವಿಯಲ್ಲಿ ಕಾಲ್ಸಿ ಸಾಕ್ಬೇಕು, ಯಾರ ಕಣ್ಣುಗಳ ಮೂಲಕ ಅವನು ಓದ್ತಾರೋ ಅವ್ರ ಕಣ್ಣುಗಳನ್ನ ಕೀಳ್ಬೇಕಂತಕ್ಕಂಥ ವಿಚಾರಗಳನ್ನ ಒಪ್ಪಿಕೊಂಡವರವರು, ಅದ್ರ ಬಗ್ಗೆ ಭಾಷೆ ಬರೆದವರವರು. ಅದು ಹೇಗೆ ಒಂದಾಗಲಿಕ್ಕೆ ಸಾಧ್ಯ? ಹೋಗ್ಲಿ, ಈ ಶಂಕರಾಚಾರ್ಯ ವಚನಗಳು ಬರೆದ್ರ? ಇಲ್ಲ. ಆದ್ರೂ ಹೇಳ್ತಾರಲ್ಲ, ಹೇಳ್ತಾರೆ ಅವ್ರಿಗೆ. ಯಾರಿಗೆ ಬಸವ ತತ್ವವನ್ನು ಅರಗಿಸಿಕೊಳ್ಳಿಕ್ಕೆ ಆಗೋದಿಲ್ವೋ, ಶರಣರ ಚಿಂತನೆಗಳನ್ನು ಅರಗಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ವೋ ಅವರು ಹೀಗೆ ಮಾಡೋದು. ಕನಿಷ್ಠ ಪಕ್ಷ ನಮಗೆ ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಕನ್ವಿನ್ಸ್ ಮಾಡೋಕ್ಕೆ ನಮಗೂ ಲಿಂಗಾಯತರು ಅಂತ ಇವತ್ತು ಸಿದ್ಧರಿಲ್ಲ. ನೋಡಿ, ಶಂಕರ್ ಬಿದ್ರಿ ಅವರ ಮಾತುಗಳನ್ನೇ ತಿರಸ್ಕಾರ ಮಾಡ್ತಕ್ಕಂಥ ಮಟ್ಟಕ್ಕೆ, ಈ ಬೌದ್ಧಿಕ ಮಟ್ಟಕ್ಕೆ ಲಿಂಗಾಯತರು ಹೋದರು. ಹಾಗಾಗಿ ಏನಾದರೂ ಕನ್ಫ್ಯೂಸ್ ಮಾಡ್ಬೇಕಲ್ಲ ಇವರಿಗೆ. ಕನ್ಫ್ಯೂಸ್ ಅಂತ ಈಗ ಬೇಕಾದ್ರೆ ರಾಷ್ಟ್ರದ ತುಂಬೆಲ್ಲ ಬಹಳ ಕನ್ಫ್ಯೂಸ್ಗಳನ್ನು ತಂದಿಟ್ಟಿದ್ದಾರೆ. ನಾವು ಚಿಕ್ಕವರಿದ್ದಾಗ ಓದ್ತಾ ಇದ್ದೀವಿ, ಈ ಟಿಪ್ಪುವನ್ನ ಮೈಸೂರು ಹುಲಿ, ಮೈಸೂರು ಹುಲಿ ಅಂತಿದ್ವಿ. ಈಗ ಹುಲಿ ಹೌದು ಅಲ್ಲೋ ಅಂತಕ್ಕಂಥ ಅನುಮಾನ ಬರೋ ರೀತಿಯಲ್ಲಿ ನಮ್ಮ ಮಿದುಳಿಗೆ ಅನುಮಾನಗಳ ಟಾನಿಕ್ ಅನ್ನು ಹಾಕಿಬಿಟ್ಟಿದ್ದಾರೆ. ಹಾಗಾಗಿ ನಾವು ಕೂಡ ಆಲೋಚನೆ ಮಾಡುವ ಹಂತಕ್ಕೆ ಬಂದು ತಲುಪಿದ್ದೇವೆ. ಹಾಗಾಗಿ ನಮಗೆ ಕನ್ಫ್ಯೂಸ್ ಮಾಡ್ಲಿಕ್ಕೆ ಸಲುವಾಗಿ ಇವ್ರನ್ನು ಕೂಡ ವಚನಕಾರ ಅಂದ್ಬಿಟ್ರಾಯ್ತು ಅಂತ ಅವರ ಇರಾದೆ. ಈ ಮಾತುಗಳನ್ನು ಕೂಡ ನಾವು ಗೌರವಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ ತಳ್ಳಿ ಹಾಕಲೇಬೇಕಾಗ್ತದೆ. ಓ ಈ ಶಂಕರಾಚಾರ್ಯರ ವ್ಯಕ್ತಿತ್ವದ ಕುರಿತು ಪ್ರೊಫೆಸರ್ ಕೆ ಎಸ್ ಭಗವಾನ್ ಅಂತ ನನ್ನ ತಂದೆ ಅತ್ಯಂತ ಆತ್ಮೀಯರು ಹಾಗೂ ನನ್ನ ಹಿರಿಯ ಸ್ನೇಹಿತರು ಕೂಡ ಅವರು. ಅವರು ಶಂಕರಾಚಾರ್ಯ ಅಂತ ಮತ್ತು ಪ್ರತಿಗಾಮಿತನ ಅಂತ ಒಂದು ಪುಸ್ತಕ ಬರೆದ್ರು. ಈ ಪುಸ್ತಕ ಬರೆದಾಗ ಅವ್ರ ಮೇಲೆ ಬಹಳ ಗಲಾಟೆ ಆದವು. ಕೇಸ್ ಕೋರ್ಟು ಮಟ್ಟಿಗೆ ಕೂಡ ಹೋಯ್ತು. ಆ ಹೋದಾಗ ಕೂಡ ಅವರು ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಸಲುವಾಗಿ ನಾನು ಅದನ್ನು ಆ ಪುಸ್ತಕವನ್ನು ವಾಪಸ್ ತೆಕ್ಕೊಳ್ಳಲ್ಲ ಅಂತ ಬಹಳ ತುಂಬ ಗಟ್ಟಿಯಾದ ಧ್ವನಿಯಲ್ಲಿ ಅದನ್ನು ಹೇಳಿದರು. ಯಾಕಂದರೆ ನನಗೆ ಈ ದೇಶ ಮಾತನಾಡುವ, ಬರೆಯುವ, ಸತ್ಯವನ್ನು ಹೇಳುವಂಥ, ಪ್ರತಿಪಾದನೆ ಮಾಡುವಂಥ ಹಕ್ಕನ್ನು ನನಗೆ ಕೊಟ್ಟಿದೆ. ಹಾಗಾಗಿ ನಾನು ಕ್ಷಮೆ ಕೇಳುವ ಪ್ರಶ್ನೆ ಬರೋದಿಲ್ಲ. ನೋಡಿ, ಶಂಕರಾಚಾರ್ಯ ಮತ್ತು ಗುಂಡಾಗಿರಿ ಅಂತ ಬರೆದಿದ್ರಿ, ಆ ಗುಂಡಾಗಿರಿ ಅನ್ನೋ ಪದ ತೆಕ್ಕೊಳ್ರಿ, ನಿಮಗೆ ಖಂಡಿತವಾಗಿಯೂ ಆ ಕೇಸನ್ನು ವಾಪಸ್ ತೆಕ್ಕಂತ ಹೇಳಿದಾಗ ಆತ್ಮಾಭಿಮಾನಿಯಾದಂಥ, ಸ್ವಾಭಿಮಾನಿಯಾದಂಥ ಭಾರತದ ಕಟ್ಟರ ಪ್ರಜೆಯಾದಂಥ ಕೆ ಎಸ್ ಭಗವಾನ್ ಭಗವಾನ್ ಅವರು ಅದನ್ನು ನಿರಾಕರಣೆ ಮಾಡ್ತಾರೆ. ಆಗ ಸಿ ಎಚ್ ಹನುಮಂತರಾಯ ಅಂತ ಒಬ್ಬ ಅಡ್ವೊಕೇಟ್ ಅವರು ಮುಂದೆ ಬಂದು ನಿಂತು ಕೆ ಎಸ್ ಭಗವಾನ್ ಅವರಿಗೆ ಜೊತೆಗೆ ನಿಲ್ತಾರೆ. ಅವ್ರು ಹೇಳ್ತಾರೆ, ಇಂಥ ವಿಚಕ್ಷಣಮತಿಯ ಐತಿಹಾಸಿಕ ಪ್ರಜ್ಞೆಯುಳ್ಳಂಥ ಯಾರಿಗೂ ಗೊತ್ತಿರದಂಥ ಪುಟವನ್ನ ಜನಮಾನಸಕ್ಕೆ ತೆರೆದಿಟ್ಟಂಥ ಕೆ ಎಸ್ ಭಗವಾನ್ ಅವರ ಪರವಾಗಿ ನಾನು ಪುಕ್ಕಟಿಯಾಗಿ ಪ್ರಚಾರ ಮಾಡ್ತೀನಿ ಅಂತ ಅವರು ಎದ್ದು ನಿಲ್ತಾರೆ. ಆಗ ಕುವೆಂಪು ಅವರಿಗೆ ಇದು ಗೊತ್ತಿರಲ್ಲ, ರಾಷ್ಟ್ರಕವಿ ಕುವೆಂಪು ಅವರಿಗೆ. ಕುವೆಂಪು ಅವ್ರಿಗೆ ಹೋಗಿ ಪ್ರೊಫೆಸರ್ ಭಗವಾನ್ ಅವರೇ ಈ ಪುಸ್ತಕದ ಒಳಹುಗಳನ್ನ, ಇತಿಹಾಸದ ಪುಟಗಳನ್ನ ತೆಗೆದು ತೋರಿಸಿದಾಗ, ಯಾರ್ರೀ ನೋಡ್ರಿ, ಒಂದ್ ಕಡೆ ಕುವೆಂಪು ಅವರು ಬರೀತಾರ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರರಿಯ ದಿವ್ಯಾರಣ್ಯ ಅಂತ, ಭಾರತ ಜನನೀಯ ತನುಜಾತಿ ಆಹಾ ಕಾಡಿನಲ್ಲಿ ಬರೀತಾರ. ಆದ್ರೆ ಅಂತ ಹಾಡನ್ನ ಬರೆದಂಥ ಕವಿ ಕುವೆಂಪು ಅವರು ಕೂಡ ಹೇಳ್ತಾರೆ, ಶೂದ್ರರಿಗೆ ವಿದ್ಯೆ ಇಲ್ಲ ಎನ್ನುವುದಕ್ಕೆ ಶಂಕರ ಯಾವನು? ನೋಡ್ರಿ, ಒಬ್ಬ ವ್ಯಕ್ತಿಯನ್ನ ನಾವು ಧಾರ್ಮಿಕ ವ್ಯಕ್ತಿಯನ್ನು ನಂಬಿದ್ದೇವೆ, ಅವರು ಒಂದು ಧರ್ಮದ ಸ್ಥಾಪಕರು ಅಂತ ನಂಬ ನಂಬಿಕೊಂಡಿದ್ದೇವೆ, ಒಂದು ಬಣದ ಅಂಥವರನ್ನು ಕೂಡ ಯಥಾಸ್ಥಿತಾಗಿ ಕುವೆಂಪು ಅವರು ಪ್ರತಿ ಹೇಳ್ತಾರೆ, ಶೂದ್ರ ಶೂದ್ರರಿಗೆ ವಿದ್ಯೆ ಇಲ್ಲ ಎನ್ನುವುದಕ್ಕೆ ಶಂಕರ ಯಾವನು, ಅವನನ್ನು ಒದ್ದೋಡಿಸಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರಲ್ಲ, ಇದು ಯಾಕೆ ಆಗ ಹೇಳ್ತಾರೆ ಅವರು? ಅಂಥ ವಿಚಾರಗಳು ಯಾವನ್ನ ಶಂಕರಾಚಾರ್ಯರು ಪ್ರತಿಪಾದನೆ ಮಾಡಿದ್ರು ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಅವ್ರು ಹೇಳ್ತಾರೆ ಮುಂದುವರೆದು, ಯಾರು ತುಳಿತಕ್ಕೆ ಒಳಗಾಗಿದ್ದಾರೋ ಅವರಿಗೆ ನೋವು ಗೊತ್ತು. ಅಕ್ಕಮಹಾದೇವಿ ತಾಯಿ ಹೇಳ್ತಾಳಲ್ಲ ಒಂದ್ ಕಡೆ, ನೊಂದವರ ನೋವ ನೋಯದವರೆತ್ತ ಬಲ್ಲರು ಅಂತ. ಹಾಗೆ ಯಾರು ತುಳಿತಕ್ಕೆ ಒಳಗಾಗಿದ್ದಾರೋ, ಯಾರು ಅವಗಣನೆಗೆ ಒಳಗಾಗಿದ್ದಾರೋ, ಯಾರು ಟೀಕೆಗೆ ಟಿಪ್ಪಣಿಗಳಿಗೆ, ಯಾರು ನಿಷ್ ನಿಕೃಷ್ಟರು ಅಂತ ನಿರ್ದಿಷ್ಟ ವ್ಯಕ್ತಿಗಳು ನಿರ್ಧರಿಸಲ್ಪಟ್ಟು ಅವರನ್ನು ಕಡೆಗಣಿಸಿದ್ದಾರೋ ಆ ನೋವು ಅವರಿಗೆ ಮಾತ್ರ ಗೊತ್ತಾ, ಆದರೆ ತುಳಿದವರಿಗೆ ಅದು ಗೊತ್ತಾಗೋದಿಲ್ಲ. ನೀವು ಬರಿದಿರುವುದು ಸರಿ ಅಂತಕ್ಕಂಥ ಮಾತನ್ನ ಕವಿ ಕುವೆಂಪು ಅವರಿಗೆ ಹೇಳ್ತಾರೆ. ಅವರಿಗೆ ಬಹುಶಃ ಕುವೆಂಪು ಅವರಿಗೆ ಎಂಬತ್ತು ವರ್ಷ ವಯಸ್ಸಾಗಿರ್ತದೆ. ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರನ್ನು ಕರೆದು ಸನ್ಮಾನಿಸಿ ಬೇಕಂತ ಒಂದು ಆಲೋಚನೆಯಿಂದ ಪ್ರೊಫೆಸರ್ ಎಚ್ ಆರ್ ದಾಸೇಗೌಡರು ಅವ್ರ ಮನೆಗೆ ಹೋಗ್ತಾರೆ. ಅವಾಗ ನನಗೆ ಎಂಬತ್ತು ವಯಸ್ಸಾಗಿದೆ, ನಾನು ಸಭೆಯಲ್ಲಿ ಹೆಚ್ಚು ಹೊತ್ತು ಕುಳಿತುಕೊಳ್ಳಿಕ್ಕೆ ಆಗೋದಿಲ್ಲ, ನೀವು ನಿಜಕ್ಕೂ ನನಗೆ ಗೌರವ ಕೊಡುವರೇ ಆಗಿದ್ದರೆ ಒಂದು ಕೆಲಸ ಮಾಡಿ ಅಂತ ಹೇಳ್ತಾರೆ. ಏನು ಹೇಳ್ತಾರೆ ಅವ್ರು ಗೊತ್ತಾ? ನಾನು ಬರಲಿಲ್ಲವೆಂದು ನೀವು ಬೇಸರ ಮಾಡಿಕೊಳ್ಳಬೇಡಿ, ನಿಮಗೆ ನಿಜವಾಗಿಯೂ ನನ್ನನ್ನು ಗೌರವಿಸಬೇಕೆಂಬ ಆಸೆ ಇದ್ದರೆ ಈ ಪುಸ್ತಕವನ್ನು ನೋಡಿ. ಇದು ಕೆ ಎಸ್ ಭಗವಾನ್ ಭಗವಾನ್ ಅವರು ಬರೆದಿರುವ ಶಂಕರಾಚಾರ್ಯ ಮತ್ತು ಪ್ರತಿಗಾಮಿತನ ಎಂಬ ಕೃತಿ. ಇದನ್ನು ನೀವು ಸಾವಿರ ಸಾವಿರ ಪ್ರತಿಗಳಲ್ಲಿ ಹಚ್ಚು ಹಾಕಿಸಿ ಜನರಿಗೆ ಹಂಚಿದರೆ ನನಗೆ ಸನ್ಮಾನ್ಯ ಮಾಡಿದಷ್ಟೇ ಸಂತೋಷವಾಗುತ್ತದೆ ಅಂತ ಈ ನಮ್ಮ ಕನ್ನಡ ನಾಡಿನ ಒಂದು ಧ್ವನಿ ಅಂತಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಕನ್ನಡ ನಾಡಿನ ಧ್ವನಿಯಾಗಿರ್ತಕ್ಕಂಥ ಕವಿ ಕುವೆಂಪು ಅವರು ಈ ಮಾತನ್ನು ಹೇಳ್ತಾರೆ. ಮುಂದುವರೆದವ್ರು ಹೇಳ್ತಾರೆ, ವಿಮರ್ಶೆ ಸೃಜನೆಗಿಂತ ಗಂಭೀರವಾದದ್ದು. ಆಧಾರ ಸಹಿತ ಸಾಹಿತ್ಯದ ವಿಮರ್ಶೆ ಮಾಡುವುದು ಪ್ರತಿಭಾವಂತರಿಂದ ಸಾಧ್ಯ. ಶ್ರೀ ಭಗವಾನ್ ಈ ಕೃತಿಯಲ್ಲಿ ವ್ಯಕ್ತ ಮಾಡಿರುವ ಪ್ರತಿಯೊಂದು ಅಭಿಪ್ರಾಯವನ್ನು ಆಧಾರ ಸಹಿತವಾಗಿ ಮಂಡಿಸಿದ್ದಾರೆ. ನನಗೆ ಮೆಚ್ಚುಗೆಯಾಗಿದೆ. ಈ ಕೃತಿಯನ್ನು ಓದುವುದರಿಂದ ನಮ್ಮ ದೇಶದ ನಿಜವಾದ ಪರಿಸ್ಥಿತಿ ಚೆನ್ನಾಗಿ ಅರಿವಾಗುತ್ತದೆ ಅಂತಕ್ಕಂಥ ಮಾತನ್ನು ಕೂಡ ಕವಿ ಕುವೆಂಪು ಹೇಳ್ತಾರೆ.